ಓಹೋ, ಇಲ್ಲಿದೀಯಾ? ಇದೆಲ್ಲಿ ಹೊಂಟೋಗ್ಬಿಟ್ಲಪ್ಪ ಅಂತೀನಿ. ಇಲ್ಲಿ ಯಾರು ಸಂಸಾರ ಹಾಳು ಮಾಡಕ್ ಬಂದಿದ್ಯವ ಪುಣ್ಯತ್ಕಿತಿ? ಸಂಸಾರವ ಯಾಕ ಬೆಣ್ಣೆಕ್ ನೆಮ್ಮದಿಗಿರೋದು ಅಂತ ಸರತಪ್ಪ ನವ್ಯಾ, ಬುದ್ಧಿಲ್ಲ ನಿನ್ಗೆ ಬಿಡು.
ಅಜ್ಜಿ, ಏ ಸುಮ್ಮನಿರಿ.
ಇನ್ನು ಏನಾಗ್ಬೇಕು ಅಂತ ಹಿಂಗ್ ಬುದ್ಧಿ ಕಲ್ತಿದ್ದೀನಿ ನೀನು? ಇನ್ನು ಏನಾಗ್ಬೇಕು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು? ಗೊತ್ತಾಯ್ತು ನಿನ್ಗೆ? ಗೊತ್ತಾಯ್ತು ನವ್ಯ ನಿನ್ಗೆ? ಯಾವ್ಯಾವ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಿ ಇಟ್ರೆಯ ಸರಿಯಾಗದು. ಆ ನಾಯಿ ತಗೊಂಡೋಗಿ ಅಂಬಾರಿ ಮೇಲೆ ಕುಡಿಸ್ಬಿಟ್ಟು ಏರ್ಕಂತ ನೆಗದು ಹೋದಾಗ ಬೇಜಾರು ಮಾಡ್ಕೊಳ್ಳೋದಲ್ಲ. ಇಂಥ ಅನುಭವಗಳು ಭಾಳ ಸತಿ ಆಗೋಗವೆ. ಯಾಕೆ ಅವಳನ್ನ ಸೇರ್ಸ್ಕೊಂಡಿದ್ದಿ ಮನೆ ಒಳಗೆ ನೀನು? ಯಾಕೆ ಸೇರ್ಸಿದಿ? ಅಜ್ಜಿ, ನನ್ ಸಂಸ್ಬಿಡಿ ಅಜ್ಜಿ. ಅಜ್ಜಿ, ನಿಮ್ದು ಅಮ್ಮ ನನ್ ಸಂಸ್ಬಿಡಿ. ಏನೇ ಸಂಸಾರ? ಏನ್ ಸಂಸಾರ ನಿನ್ನ? ನೀನು ಬೇರೆ ಸಂಸೆ ಅಪ್ಪ, ಅದಕ್ಕೆ ಅರ್ಥ ಗೊತ್ತಾ? ಎಷ್ಟು ಸತಿ ಸಂಸಾವ? ಥೂ, ನಿನ್ ಮಕ ನೋಡ್ಬಾರ್ದು ಜನ್ಮದಲ್ಲಿ ಅನ್ಕೊಂಡಿದ್ದೆ. ಬಂದ್ಬಿಟ್ಟಾಳೆ ಇಲ್ಲಿ. ಓಹೋ, ಯಾಕವ ಏನು ಮಾಡ್ಸಕ್ಕಾಗಿದೆ? ಏನು ನಾನು ಸಾವಂತಿ ಮಕ್ಕಳು ಅನ್ಕೊಂಡು ಏನು ಹೊಸಿ ಮಾಡಿದ ನೀನು? ಹೇಳಿತಿಲ್ವ ಅವತ್ತು ನಾನು ಕಡ್ಡಿಲಿ ಬರ್ದಂಗೆ ಎಲ್ಲನೂ ಹೇಳಿದೆ ನಾನು. ನಿನ್ ಕುಟೇನು ಹೇಳ್ದೆ ನೀನು? ನಿನ್ಗೆ ಅನ್ಯಾಯ ಮೋಸ ಮಾಡಿದ್ದಿಲ್ಲ ನಾನು. ಎಲ್ಲನೂ ಹೇಳಿದೆ ನಾನು, ಇರೋ ವಿಷಯ ನಾನು ಹೇಳಿದೆ ನಾನು, ಸರಿಯಾ? ಹೇಳ್ದೆ ನೀನು ಇತ್ತಿತ್ತಿಲ್ಲ ನಿನಗೆ. ಹೇಳಿದ್ರು ನಿನ್ ನೀನು ಕೇಳಲಿಲ್ಲ ಅಷ್ಟೇ ನೀನು. ಓ ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನುವೇ. ನಿನ್ನೇನೋ ಅನ್ಕೊಬಿಟ್ಟಿದ್ದೆ ನಾನು. ಏನು ಹೇಳ್ತಿಲ್ವ ನಿನಗೆ? ಕೇಳ್ತಿಲ್ವ ನಾನು? ಹೇಳ್ತಿಲ್ವ? ಗಿಳಿ ಗಿಳಂಗಿಳಿ ಸಾವಿತ್ರಕೊಂಡು ನಾನು ಇಬ್ಬರೇ ಬಂದಿವಿ. ಬಂದ್ಬಿಟ್ಟು ಇಬ್ರುವೆ ಕುತ್ಕೊಂಡು ಹಾಂ ಅಷ್ಟು ಬಗೆಂದ ಹೇಳಿವಿ. ಅವ ನುಡಿಂಗೆ ಎರಡು ಮಕ್ಳವೆ ಆಯ್ತು ಅಂದ್ರೆ ಒಪ್ಕೊಂಡಾಗು, ಇಲ್ವಾ ಬೇಡ ಅಂತ ಇವತ್ತೇ ಹೇಳ್ಬಿಡು. ನಾಳೆ ದಿವ್ಸಕ್ಕೆ ಮಕ್ಳಿಗೆ ನೀನು ಅನ್ಯಾಯ ಮಾಡಕ್ಕೆ ಕೂಡ್ದು ಅಂತಂದ್ರು ನೀನು ನೀನು ಹೊಟ್ಟೆಲಿ ಮಕ್ಳೆತ್ತಿತ್ತಿಲ್ಲ ನೀನು. ಅದು ಹೆಂಗೆ ಬಿಸಿನಿರೋದೆ ನೀನು? ಹೆಂಗ್ಲೆ ಬಿಸಿನಿರೋದೆ ನೀನು? ಮಾಡಬಾರ್ದಲ್ಲ ಮಾಡ್ಕೊಬಿಟ್ಟು ಈಗ ಓಹೋ ಹಾಂ ಹೆಂಗೋ ಆಳ್ ಬಿದ್ದೋಗ್ಲಿ ಹಂಗುವೆ ಅನ್ಕೊಂಡು ನನ್ನ ಗಂಡ ಮನೆ ಕೊಟ್ಟಿದ್ದಲ್ಲ ಹಿರಿ ಅಂದ್ಬಿಟ್ಟು ನ್ಯಾವಾಗ ಇರಬೇಕು ನೀನು. ಕೆಲಸ ಸೇರ್ಕತ್ತೀನಿ ಅನ್ಕೊಂಡು ಯಾವನ ಮಾಡ್ಕೊಂಡು ಅವ್ನು ನಿನ್ಗುಟೆ ಸುತ್ತಬೇಕು. ಫೋಟೋ ಹೊಡ್ಸ್ಕೊಂಡು ನಮ್ಮ ಮಾನ ಮರೋದೇನ ಕಳ್ದು ಈಗ ತಿರ್ಗವ ಇನ್ಯಾರು ಮಾನ ಮರೋದಿ ಕಳೆಗೆ ಬಂದಿದ್ದಾಳ ಕಡೆ. ನ್ಯಾಯವಾಗಿ ಬುದ್ಧಿ ಕಲಿತ್ರೆ ಕಲಿಬೇಕು, ಇಲ್ಲಾಂದ್ರೆ ಸುಮ್ಮನೆ ದಾರೆ ಮೇಲೆ ಇರಬಾರ್ದು. ಅಜ್ಜಿ, ಏ ಸುಮ್ಮನಿರಜ್ಜಿ, ಸುಮ್ಮನಿರತ್ತಾಗಿ ನೀ ಏನು ಮಾಡಿಯೇ? ಇನ್ನೇನು ಮಾಡೋದಲ್ಲ, ಇವಳು ಅರ್ತ್ಕೊಂಡು ಬಾಳಕಿಲ್ಲ ಕನ್ಸರತು ಸರತಪ್ಪ, ನಿನ್ ಗೌರವ ಕೊಟ್ಟಳ ಅವಳು. ಅಜ್ಜಿ, ನಿಮ್ದು ಅಮ್ಮ ಯಾಕನ್ನಜ್ಜಿ ಒಂದ್ಸತಿ ನನ್ಗೆ ಅವಕಾಶ ಮಾಡ್ಕೊಡಿ, ನಾನು ಏನು ಇದು ಮಾಡಕ್ಕಿಲ್ಲ. ಎಂತ ಅವಕಾಶ ಬಾ? ಎಂತ ಅವಕಾಶ ಮಾಡ್ಕೊಟ್ಟಾರು?
ಅಜ್ಜಿ ಅಜ್ಜಿ ಸುಮ್ಮನಿರಿ ಅಜ್ಜಿ, ಈಗ ನಡಿಯ ಮನ್ಸ ಎಡ್ದಾನೆ ಇರಕ್ಕಿಲ್ಲ.
ಹ್ಞೂ, ನನಗೂ ಗೊತ್ತು, ನಡಿಯ ಮನ್ಸು ಇಡ್ದಕ್ಕಿಲ್ಲ ಅಂದ್ಬಿಟ್ಟೆಯ. ರವ್ವ ಇವಳು ಎಲ್ಲ ಹೋಗಿ ಎಲ್ಲೋ ಸೇರ್ಕೊಂಡಿದ್ರು ಕಣಪ್ಪ. ಜಗಳ ಆಡ್ಕೊಂಡು ಹೋಗಿ ಜಗಳ ಆಡ್ಕೊಂಡು ನಾ ನಮ್ಮ ಕೊಟ್ಟು ಮಕ್ ಮುಂಚೆ ಮಾಡ್ಕೊಂಡಿದ್ಲು. ನಾವು ಅಷ್ಟು ಬಗೆದ ಚೆನ್ನಾಗಿ ನೋಡ್ಕೊಂಡ್ರು. ಎರಡು ತಿಂಗಳು ಮಗಿನ ಬಿಟ್ಟು ಹೊಂಟೋಗಿದ್ಲು ಗೊತ್ತಾ ಇವಳು? ತಾನು ಎತ್ತು ಮಗಿನ ಎರಡು ತಿಂಗಳು ಮಗಿನ ಬಿಟ್ಬಿಟ್ಟು ಹೋಗಿ ಯಾವ ಥರ ವನವಾಸತ್ತಿ ಮಕ್ಕಳ ಮಗಿನ ದಪ್ಪ ಮಾಡಿವಿ ಅಂತ ನಮ್ಗೆ ಗೊತ್ತು. ಎಷ್ಟು ಕಷ್ಟಪಟ್ಟಿವಿ ಅಂತ ನಮ್ಗೆ ಗೊತ್ತು ಕಣ್ ಸರತಪ್ಪ. ಯಾವ ಥರ ಇದು ಮಾಡ್ದು ಅಂದ್ಬಿಟ್ಟು ಹೋಗಿ ಯಾವುದೋ ಊರಲ್ಲಿದ್ದು ರವ್ವ ಕಾಡ್ಪಾಲಾದ್ಲು. ಹಾಂ, ಇವಳನ್ನ ಅಯ್ಯೋ ಬಿಡೋ ರವ್ ಸತ್ತೋದ್ಲ, ಇನ್ನು ಯಾರಿದ್ದರು ಮನಿಲ್ಲ ಮಟಿಲ್ಲ ಏನೂ ಇಲ್ಲ, ಎಲ್ಲ ಅವ್ರು ದೊಡ್ಡಪ್ಪನ ಪಾಲಾಗೋಯ್ತದ ಅನ್ಕೊಂಡು ನಾವು ಹೇಳ್ಕೊಂಡು ಕಾಲಿಗೆ ಬಿದ್ಲು. ಅವ್ರು ದೊಡ್ಡವನು ಬಂದಿದ್ಲು. ಅವಳು ಬರ್ಬೇಕಾಗಿತ್ತು. ಈಗ ಹೆಂಗೆ ಇಳ್ಸನ್ ಬರುವದಿ ಅಂದರೆ ಬಂದಿದ್ರು ಮಾತ್ರ ಚಂದಾಗಿ ಇಳ್ಸ್ಕಳ್ಸನು ಹೋಗವ ನಿನ್ನ ತಂಗಿ ಮಗಳು ಕಿರೀಟ ಕೊಟ್ಲು ಕತ್ತೆ ಹೋಗುವಂತ ಚಂದಾಗಿ ಉಗಿದ್ ಕಳ್ಸನು. ಬರ್ಲಿಲ್ಲ ಅವಳು. ಬಂದಿದ್ರು ಹೇಳೋನು ಸರಿಯಾಗಿ. ಹಂಗೆ ಅವಳು ಹೇಳೋದ್ಲಲ್ಲ, ಅಯ್ಯೋ ಇರ್ಸ್ಗಳಿದ್ದು ಒಂದ್ಸತಿ ಅವಕಾಶ ಮಾಡ್ಕೊಡಿ ಅಂತ ಕೇಳೋದ್ಲಲ್ಲ ಅಂದ್ಬಿಟ್ಟು ಮಾ ಅವಕಾಶ ಮಾಡಿಕೊಟ್ರೆ ಆ ಹಿಂಗೆ ಸರ ತಿಳು ಬುದ್ಧಿ ಕಲಿದೀವು. ಇವು ಸಣ್ಣ ಎತ್ತಿ ಬನ್ ಮುನ್ನಾಕ ಹೆಂಗೋ ನನ್ಗೆ ಎರಡನೇ ಅವಕಾಶ ಸಿಕ್ಕದೆ ಅನ್ಕೊಂಡು ಎಲ್ಲರೂ ಕೂಡ ಚೆನ್ನಾಗಿರ್ದಾನೆ ಬಿಟ್ಟು ನಾಲ್ಕು ದಿವ್ಸ ಚೆನ್ನಾಗಿದ್ಲು. ತಿರ್ಗಾ ಸುಮ್ಮ ಮಾಡ್ಕೊಂಡು ಇವಳ ಕರ್ಕೊ ಹೋಯ್ತೀವಿ, ಸೇರ್ಸ್ಕೊತೀವಿ ಮನೆ ಒಳಗೆ. ತಿರ್ ತಿರ್ಗ ಅದನ್ನೇ ಮಾಡ್ಲಾ? ಎಲ್ಲಾರು ಗಂಡಸು ಕೆಡ್ತಾ ಇದ್ರೆ ಅವ್ರಿಗೆ ಬುದ್ಧಿ ಹೇಳ್ಕೊಂಡಿರ್ತಾರೆ ಬಿಟ್ಟು ಇವಳು ಜೊತೆಲ್ಲ ಎಂತ ಆಟನ ಆಡಿ ಏನೋ ಸಾಕು ಸಾಲ ಸೋಲ ಎಲ್ಲ ಮಾಡ್ಕೊಂಡು ಮನೆ ಮಠ ಮಾರ್ಕೊಂಡು ಎಲ್ಲನೂ ರೋಡಿಗೆ ಬಂದು ನಿಂತಿದ್ರಲ್ಲ, ಹಾಂ, ಈಗ ಹೆಂಗೋ ಒಯ್ದ ನ್ಯಾರವಾಗ ಆಗದೆ, ಈಗ ತಿರ್ಗವ ಸೇರ್ಸ್ಕೊಳ್ಳ. ಇವಳು ಹೆಸ್ರು ಎತ್ರು ಸಾಕು, ಮಕವ ಹೆಂಗೆ ಮಾಡ್ಕತಾನೆ ನೋಡಿಲ್ಲ ನೀವು? ನೋಡಿಲ್ವಾ ಯಾವ ಥರ ಮಾಡ್ಕತಾನೆ ಅಂದ್ಬಿಟ್ಟು? ನನ್ಗೆ ಬೇಡ ಬೇಡ ಕಂಡೀಷನಾಗೆ ಅಂತ ಬಿಟ್ಟಾಕಿದ್ಮೇಲೆ ನಾವೇನು ಮಾಡಂಗಿದ್ದದು? ನಾವೇನು ಮಾಡಂಗಿದ್ದದಪ್ಪ ಸರತು? ಓ, ಅವ್ಳು ಸಾವಾಸ ಬೇಡ ನಂಗೆ, ಯಾಕಂದ್ರೆ ನಾನು ನಿಮ್ದಾಗಿರ್ತೀನಿ ನಾನು ಅಂತ ವೈದ್ಯ ಹೇಳ್ತಾ ಕೂತದ್ದಲ್ಲ. ನಾವೇನು ಮಾಡಬೇಕು? ನೀವೇ ಕೆಸ್ಕೊಂಡಿದ್ರಿ, ನೀವು ಗಂಡು ಇರ್ತೀವಿ. ಎಷ್ಟು ದಿವಸದಿಂದ ಕಳ್ಳಾಟ ನಡೆಸ್ತಾ ಇದ್ದೀರಿ ನೀವು ಇಲ್ಲಿ? ಯಾಕೆ ಬೇಕಾಗಿತ್ತು ಅವಳು? ಅವಳನ್ನ ಯಾಕೆ ಕೆಸ್ಕೋಬೇಕಾಗಿತ್ತು? ಅಜ್ಜಿ ಸುಮ್ ಕೂತ್ಕೊ ನೀನು. ಏ ಅಲಕನಜ್ಜಿ, ಈಗ ಮನೆ ಬಾಗ್ಲಿಗೆ ಬಂದಾಗ ಏನಂದದು? ನಾನು ಏನು ಮಾತಾಡ್ತಿಲ್ಲ, ನಾನು ಈಗಲೂ ಮಾತಾಡ್ತಿಲ್ಲ ನಾನು ಸರಿಯಾಗಿ. ನನಗೂ ಬೇಜಾರತೆ, ನಮ್ಗೇನು ಬೇಜಾರಿಲ್ದಾನೆ ಇಲ್ಲ. ನಮ್ಮ ಅಪ್ಪನ ಪರಿಸ್ಥಿತಿ ಹಂಗೆ, ನಮ್ಮ ಅಪ್ಪ ಅಡುಗೆ ಮಾಡ್ಕೊಂಡು ಉಣ್ಬೇಕು ಅನ್ನೋದು ಏನಿದದು? ಹಾಂ, ಆಮೇಲಿಂದ ನಮಗೆಲ್ಲ ಈ ಪರಿಸ್ಥಿತಿ ಯಾಕೆ ನಮಗೆ ನಮಗೇನು ಅಚ್ಚುಕಟ್ಟಾಗಿ ನೋಡ್ಕೊಂಡಿಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿಗೆ ಬಿಸಿನೀರು ಊದಿರೋದು ನಮ್ಗೆ ಗೊತ್ತು, ಎಲ್ಲ ಗೊತ್ತು. ಗೊತ್ತಿದ್ರೆ ಇನ್ನೇನು ಮಾಡೋಕ್ಕಾಗದು? ಮನೆ ಬಾಗ್ಲಿಗೆ ಬಂದ್ಬಿಟ್ಟು ನಮ್ಗೆ ಇನ್ನೇನು ದಿಕ್ಕಿಲ್ಲ, ಸಾಯಂಗಾಗದು ನನ್ನ ಪರಿಸ್ಥಿತಿ ಅಂದಾಗ ಇನ್ನೇನು ಮಾಡಂಗಿದ್ದದು ಹೇಳಿ ನೀವೇ. ಅದಕ್ಕೆ ಸೇರ್ಸ್ಕೊಡೋ ಕಣಜ್ಜಿ, ಬಂದೆ ಆಲೇ ಎರಡು ತಿಂಗಳಾಯ್ತು. ಆವತ್ತಿಂದ ಯಾರು ಬಂದಿರ್ತಿತ್ತಿಲ್ಲ, ಅದಕ್ಕೆ ಯಾರಿಗೂ ಗೊತ್ತಾಗ್ಲಿಲ್ಲ. ಇದೊಂದ್ಸತಿ ಆಯ್ತು ಬಿಡಿ, ಅವಕಾಶ ಮಾಡ್ಕೊಡೋದ. ಅಪ್ಪನಿಗೆ ಹೇಳಜ್ಜಿ ನೀನು. ಅವನಿಗೆ ಮಗ ಗೊತ್ತಾದ್ರೆ ನಿಮ್ಮ ಅಪ್ಪ ಗ್ಯಾರಂಟಿ ಹೇಳ್ತೀನಿ, ತಲೆಗೆಡ್ಸ್ಕೊಂಡು ಅವ್ನು ತಿರ್ಗಾ ಯಥ ಪ್ರಕಾರ ಆಯ್ತು. ನಾನು ನಿಮ್ದೇಗ ಅವನೇ ಸುಮ್ಕಿರು, ನಿಮ್ದೇಗ ಅವನೇ ಮದುವೆ ಆಗದೆ ಯಾಕವ ಇಟ್ಟು ಮಾಡಿಕೊಂಡು ಅಚ್ಚುಕಟ್ಟಾಗಿ ಇರ್ಲಿ ಅಂತ ಇವಳು ಕೆಲ್ಸಕ್ಕೆ ಹೋಗಿ ಯಾರು ಹೇಳ್ತಾರೆ ಬೇಡ ಅನ್ನಂತಲ್ಲ, ಕೆಲಸನೂ ಬೇಡ ಯಾವುದು ಬೇಡ ಅಂತ. ಅಜ್ಜಿ ಅವ್ರು ಕೆಲ್ಸಕ್ಕೆ ಹೋಯ್ತಿತ್ತಿಲ್ಲ ಕಣಜ್ಜಿ, ಮನೇಲಿದ್ರು ಏನು ತಂದಾಕ್ತು ಹೋಯ್ತಿತ್ತಿಲ್ಲ. ಅದಕ್ಕೆ ನಾನು ಕೆಲಸ ಸೇರ್ಕೊಂಡಿದ್ದು ಅಷ್ಟು ಬಿಟ್ರೆ ಏನೂ ಇಲ್ಲ. ದೇವ್ರೊಳಗೂ ನಾನು ಯಾವ ಕೆಟ್ಟ ಕೆಲಸನೂ ಮಾಡಿಲ್ಲ, ಏನೂ ಇಲ್ಲ. ಜೊತೆಲಿ ಇದ್ಕೊಂಡು ಬರ್ತಡೇ ದಿವ್ಸ ಫೋಟೋ ಹೊಡ್ಸ್ಕೊಂಡೆ ಅಷ್ಟೇ, ಅಷ್ಟನೇ ಅದನ್ನೇ ಕಂಪ್ಲೇಂಟ್ ಎಲ್ಲ ತಕ್ಕುವೆ ಸ್ಪ್ರೆಡ್ ಮಾಡ್ಬಿಟ್ಟಿರೋದು. ಮಾಡ್ತಾಳವಳು, ಅವಳಂಗೆ ಮಾಡೋ ಬುದ್ಧಿ ಕಲ್ತಿರೋದು ತಾನೇ. ಆಗ್ಬಾರ ಆಯ್ತಾರದು ಮಾ ಹೋಗಿ ಜೈಲ ಕುತ್ಕೊಂಡು ಮುದ್ದೆ ಮರಿತದ ಅವರು ಮಗಳುವೆ. ಇನ್ನೇನಾಗಬೇಕು, ಇನ್ನೇನಾದದು ಅದೇ ಆಗೋದು ಮತ್ತೆ. ನೀನು ಸರಿಯಾಗಿ ಹೇಳ್ತಾ ಇದೀಯ, ಆಗದರೆ ಇನ್ನೇನವ ಇನ್ನೇನಾದದು ಆಗದೆ ಇಂಥ ಕೆಲಸವೇ ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದೆ ಆಗೋದು, ಇನ್ನೇನಾದದು. ಯಾವತ್ತುವೇ ಒಳ್ಳೆಯವ್ರ ಸವಾಸ ಮಾಡ್ಬೇಕು. ಕೆಟ್ಟ ಮುಂಡೆ ಮಕ್ಳು ಸವಾಸ ಮಾಡಿದ್ರೆ ಹಿಂಗೆ ಆಗೋದು. ನಾವು ಈಗ ಒಬ್ರು ಕೆಟ್ಟ ಗುಂಪಲ್ಲಿದ್ರೆ ಇವರು ಕೆಟ್ಟವ್ರೆ ಅಂತಾರೆ ಹೊರ್ತು ಯಾರು ಒಳ್ಳೆಯವ್ರು ಅನ್ನಕ್ಕಿಲ್ಲ. ಒಳ್ಳೆಯವ್ರ ಸವಾಸ ಮಾಡ್ಬೇಕು ಅನ್ನೋದು ಅದಕ್ಕೆ ಕಣವ. ಇನ್ನೇ ಕೇಳ್ತಿದ್ದೆ ನಾನು, ಇನ್ನೇ ಕೇಳ್ತಿದ್ದೆ ಕಾಣ್ದಂಗೆ ಹೇಳ್ತಾರ ಅಲ್ಪುರ್ ಸಂಘ ಉಮರ್ ಭಂಗ ಅಂತ. ಅದನ್ನ ಹೊಸಿ ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಅವಳನ್ನ ಸವಾಸ ಮಾಡಿದಾಗ ನನಗೆ ಗೊತ್ತು ಈ ಥರ ಎಲ್ಲ ಮಾಡ್ಕತಿ ಅಂತ. ಅವ್ವ ಈಗೆಲ್ಲ ಬೇಡ. ಈಗ ನನ್ನ ಮಗನೂ ನೆಮ್ಮದಿಗವನೇ, ಯಾಗೋ ಮನೆ ಕಳ್ಕೊಂಡಿದ್ದ ಮನೆನೂ ಬಿಡ್ಸ್ಕೊಂಡು ನೆಮ್ಮದಿಯಾಗಿ ಮುಗಿಲ್ ಸಾಕೊಂಡು ಯಾಗೋ ಹೋಯ್ತಾವನೆ, ನಾನು ಅನ್ಪಡ ನತ್ತಾನೆ. ನಿನ್ನ ಪಾಡು ನೀನು ಹೋಗು, ದೇಶ ಆಗ್ಲಾಗದೆ ಗೇಕ ಉಣ್ಣೋಗು. ಸುಮ್ಮನೆ ತಲೆಗಿರ ಕೆಡ್ಸ್ಬೇಡ. ಸರತು ನವ್ಯ ನೀವು ಇಲ್ಲ ಅವಳ ಅವಳೆ ಅಂತ ಒಂದು ಮಾತು ಹೇಳಿದ್ರೆ ನಾನು ಬತ್ತಿತ್ತಿಲ್ಲ. ಅಲ್ಲಿ ನೆಮ್ಮದಿಲ್ವಲ್ಲ ಅನ್ಕೊಂಡು ಇಲ್ಲಿ ಬಂದ್ರೆ ನೀವು ಇಲ್ಲವೇ ಹಿಂಗೆ ಇವಳು ಕರ್ಕೊಂಬಂದು ಕುಣ್ಸ್ಕೊಂಡಿದ್ದೀರಲ್ಲ ನೀವು, ಸರಿ ನೀವು ಬುದ್ಧಿ ಕಲ್ತಿರೋದು. ಅಜ್ಜಿ ಮನೆ ಬಕ್ಕಿಗೆ ಬಂದಾಗ ಏನು ಮಾಡೋಕ್ಕಾಗದು ನೀವೇ ಹೇಳಿ. ಈಗ ಕಷ್ಟ ಅನ್ಕೊಂಡು ನಾನೇ ನಿಮ್ಮ ಮನೆ ತಗ ಬರ್ತೀನಿ, ಏನಂದಿರಿ? ನೋಡ್ ಮಗ, ಒಳ್ಳೇದಾ ಪ್ರಾಣ ಕೊಡದ, ಪ್ರಾಣ ಕೊಡದ ಕಣ್ ಮಗ, ಒಳ್ಳೇದಕ್ಕೆ ಪ್ರಾಣ ಕೊಡದ. ಕೆಟ್ಟದಕ್ಕೆ ಸಹವಾಸ ಹೋಗ್ಬಾರ್ದು ಅಷ್ಟೇ ನಂದು ಉದ್ದೇಶ, ಇನ್ನೇನು ಇಲ್ಲ. ಕೆಟ್ಟದಕ್ಕೆ ಯಾಕೆ ನಾವು ಆಸೆ ಮಾಡಕ್ ಹೋಗ್ಬೇಕು ಅಂದಲ್ಲ ಅಂತ ಸತಿ ಸಂಸಿ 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 ನಮಗೂ ಹುಚ್ಚು ಬಂದ್ಬಿಟ್ಟದೆ. ಇವಳ ಸಂಸಿ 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 ಯೋಗೈತೆ ಬೆಂಕಿ ಇಕ್ಕ. ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು. ಏ ನೀವೇ ಸರಿಯಾ ಇವು? ಓ ಅಜ್ಜಿ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣಜ್ಜಿ, ಸಂಸ್ಬಿಡ್ರಜ್ಜಿ ನನ್ನ. ಇದು ಒಂದ್ಸರಿ ಸಂಸ್ಬಿಡಿ, ನಿಮ್ಮ ಕಾಲು ಕಟ್ಕೊತೀನಿ ನನ್ನ, ಸಂಸ್ಬಿಡ್ರಜ್ಜಿ. ನೀವು ಹೇಳೋದು ಒಳ್ಳೇದಕ್ಕೆ ನನಗೆ ಗೊತ್ತು ಕಣಜ್ಜಿ, ನೀವು ಎಷ್ಟಾರು ಬೈರಿ ನಾನು ಬೈಸ್ಕೊತೀನಿ. ನೀವು ಹೇಳ್ದಂಗೆ ಕೇಳ್ಕೊಂಡಿದ್ದೀರಿ ನನ್ನ ಜೀವನ ಹಿಂಗೆ ಆಯ್ತಿತ್ತಿಲ್ಲ ಕಣಜ್ಜಿ. ನನಗೆ ನಂದೇ ದುರಾಸೆ ದುರ್ಬುದ್ಧಿಯಿಂದ ಹಿಂಗೆ ಆಯ್ತು ಅಷ್ಟೇ, ನಾನು ಏನು ತಪ್ಪು ಮಾಡಿಲ್ಲ, ದೇವರೊಳಗೂ ನಾನು ಏನು ತಪ್ಪು ಮಾಡಿಲ್ಲ ಕಣಜ್ಜಿ. ನೀವು ಹೆಂಗೆ ಹೇಳ್ತೀರೋ ಕೇಳ್ಕೊಂಡಿರ್ತೀನಿ ಕಣಜ್ಜಿ. ಇದು ಒಂದ್ಸತಿ ಕೊನೆದಾಗ ನಂಗೆ ಅವಕಾಶ ಮಾಡಿಕೊಡಿ ನಿಮ್ದು ಅಮ್ಮಯ್ಯ ಕಣಜ್ಜಿ. ಹೇಳು ಎರಡು ಮ್ಯಾಕೆ ನೀನು, ನೀವು ಕಾಲ್ಗೆ ಇಟ್ಕೊಬೇಡ ನೀನು. ಎರಡು ಸತಿ ಇಳ್ಕಡಿ ಕಾಲ ನಮಗೂ ಸಂಸಿ ಸಂಸಿ ಸಾಕಾಗದೆ ಇದಾಳ ಮ್ಯಾಕೆ ನೀನು.
ಹೇಳೋ ನಿಂದ ಅಮ್ಮ ಯಾಕಂದ್ರೆ ಕಾಲ್ ಕಟ್ಕತ್ತೆ ನಾನೇ ಹೋಗ್ರ ಸುಮ್ಮನೆ ನಮ್ಮ ನಮ್ಮ ಪಾಡ ಬಿಟ್ಬಿಟ್ಟು. ಅಜ್ಜಿ ಹಂಗೆ ಅನ್ಬೇಡಿ ಕಣಜ್ಜಿ. ಅಜ್ಜಿ ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀನಿ ಅಜ್ಜಿ, ನಿಮ್ದು ಅಮ್ಮ.
ಅಜ್ಜಿ ಪಾಪ ಇಷ್ಟೊಂದು ಕೇಳ್ಕೊತಾರೆ ಬುಡಿ ಅಜ್ಜಿ, ನಾವು ನೋಡಿಬೇಕನಜ್ಜಿ ಎರಡು ತಿಂಗಳಿಂದನೂ ಅವ್ರು ಭಾಳ ಬದಲಾಗವ್ರೆ.
ನಾನು ಬಂದಾಗ ಮಾತಾಡಿಲ್ಲ ಅಜ್ಜಿ, ನಿಜವಾಗ್ಲೂ ಈಗ ಚಿಕ್ಕಮ್ಮ ಭಾಳ ಬದಲಾಗವ್ರೆ. ಯಾಕೆ ಇದು ಮಾಡ್ಕೊಂಡಿರಿ ನೀವು? ಸಂಸ್ಬಿಡಜ್ಜಿ ಇದು ಒಂದ್ಸತಿ ನಿಮ್ದು ಅಮ್ಮಯ್ಯ ಅವ್ರ ಸಂಸಾರ ಯಾಕೆ ಹಾಳಾಗೋದು? ಹಾಳು ಮಾಡ್ಕೋಬಾರ್ದು ಅಂತಾನೆ ಕಣವ ಅವ್ರು ಹೇಳ್ದಂಗೆ ಕುಂತಿದ್ದು. ಬೇರೆ ಹೋದ್ರು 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 ಚೆನ್ನಾಗಿರ್ಲಿ, ಅವ್ರ ಗಂಡು ಇರ್ತೀವಿ ಕಣ, ಸುಮ್ಮನಾಗಿತ್ತಿಲ್ವಾ? ತುಂಬುದ್ ಮನೇಲಿ ಇರಕ್ಕೆ ಯೋಗ ಬೇಕು ತಾನೆ. ಯೋಗ ಯೋಗ ಯೋಗತೆ ಎರಡೂ ಇಲ್ಲ, ಇಬ್ಬರಿಗೂ ಇಲ್ಲ ಕಣವ. ಒಬ್ಬಳೆ ನಾನು ತಪ್ಪು ಮಾಡಕ್ಕೆ ನನ್ನ ಮೊಮ್ಮಗ ಸಾಚ ಅಂತ ನಾನು ಹೇಳಕ್ಕಿಲ್ಲ. ಇವಳು ಸರಿಲ್ಲ, ಆ ನನ್ನ ಮಗ ಅಂತೂ ಮೊದಲೇ ಸರಿಲ್ಲ. ಅವ್ನು ಸರಿಗಿದ್ರೆ ಮನೆನೇ ಸರಿ ಆಯ್ತದೆ. ಆ ನನ್ನ ಮಗ ಮೊದಲೇ ಸರಿಲ್ಲ ಅವನು. ಅವನೇನು ಸರಿ ಆಗವನೇ ಅಂತ ಅನ್ನಕ್ಕಿಲ್ಲ. ಏನು ಮಾಡಿ ಏನು ಮಾಡಿ ಅವ?
ಆಯ್ತು, ಇದೊಂದ್ಸತಿ ಅವಕಾಶ ಮಾಡ್ಕೊಡಿ ಅಜ್ಜಿ, ಇದೊಂದ್ಸತಿ ಅವಕಾಶ ಮಾಡ್ಕೊಡಿ. ನೀನು ಮಾಡಿರಿ ಅಜ್ಜಿ? ನಿಮ್ದು ಅಮಾಯಕನಜ್ಜಿ ನೋಡಿ ನಾವೆಲ್ಲ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ.
ಅರತಪ್ಪ ಸುಮ್ಮನಿರು, ನಿಂಗೆ ಗೊತ್ತಾಗಕ್ಕಿಲ್ಲ, ನಿಂಗೆ ಗೊತ್ತಾಕಿಲ್ಲ, ಸುಮ್ಕಿರಪ್ಪ. ಇವಳನ್ನ ಎಷ್ಟು ಸತಿ ಸಂಸದು. ಅಜ್ಜಿ ನಿಮ್ದು ಅಮ್ಮ ಯಾಕನ ಅಜ್ಜಿ ನಿಮ್ಮ ಕಾಲು ಕಟ್ಕೊತೀರಿ ಅಜ್ಜಿ, ನಾನು ನಿಮ್ಮ ಕಾಲು ಬಿಡಕ್ಕೆ ಸಂಸಿನಿ ಅನ್ನಗಂಡು ನಿಮ್ಮ ಕಾಲು ಬಿಡಕ್ಕಿಲ್ಲ. ಹೇಳು ಎದಳ ಮ್ಯಾಕೆ ಹೇಳ್ತಾರೆ ನೋಡು, ಕಾಲು ಬಿಡು ನೋಡ, ಕಾಲು ನೋಯ್ತದೆ ನನಗೆ. ಬಿಡು ಬಿಡು, ಏಳು ಮ್ಯಾಕೆ ಕೂತ್ಕೋ ಕೂತ್ಕೋ ಮಾತಾಡಕತ್ತಿದೆ. ಹೇಳೆ ಎದಳು ಹೇಳಿ ಹೇಳು ಅಂತ ಹೇಳ್ತಾರೆ, ನಿನ್ಗೆ ಅರ್ಥ ಆಯ್ತಲ್ವ ನಿನ್ಗೆ? ಎದಳು ಹೇಳು, ಕೂತ್ಕೋ ಕೂತ್ಕೋ ಮ್ಯಾಕೆ ಎದ್ದಿ. ಅಜ್ಜಿ ಅಜ್ಜಿ ನಿಮ್ದು ಅಮ್ಮ ಯಾಕಂದ್ರೆ ಅಜ್ಜಿ ನಿಮ್ಮ ಕಾಲು ಕಟ್ಕೊತೀರಿ ಅಜ್ಜಿ. ಅಜ್ಜಿ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀರಿ ಕರಜ್ಜಿ, ನಿಮ್ದು ಅಮ್ಮ ಯಾಕಂದ್ರೆ ಅಜ್ಜಿ. ಆಯ್ತು ಹೇಳು, ಹೇಳೆ ಆಯ್ತು ಹೇಳು, ಎದಳು ಕೂತ್ಕೋ ಸರಿ, ಕೂತ್ಕೋ ಮಾತಾಡೋದ ಕೂತ್ಕೋ, ಮಾತಾಡೋದು ಸುಮ್ ಕೂತ್ಕೊಬಿಡು ನೋಡು, ಕೋಪತ್ತಿಸ್ಬಿಡು ನನಗೆ. ಹೇಳು ಹೇಳೆ ಮ್ಯಾಕೆ ಕೂತ್ಕೊಲೆ ಕೂತ್ಕೊಳ್ಳಿ. ಸಂಸಿರಿ ಅಂತ ಅಂದು ನಾನು ಬಿಡ್ತೀನಿ, ಇಲ್ಲ ನಾನು ಸಂಸಿನಿ ಅಂದ್ರೆ ನಂದು ನಾನು ಬಿಡಕ್ಕಿಲ್ಲ, ಕಾಲು ಬಿಡಕ್ಕಿಲ್ಲ ನಾನು. ಆಯ್ತು ಹೇಳು, ಸಂಸಿರಿ ಹೇಳು, ಬಿಡು, ಕಾಲ ಕಾಲು ಹೋಯ್ತದೆ. ಸಂಸಿರಿ ಎದಳು, ಹೇಳು ಹೇಳು ಹೇಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.